ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ನಿಮ್ಮ ಮನೆಯ ಜಾಗವನ್ನು ಸರಿಯಾಗಿ ಬಳಸಿಕೊಂಡ್ರೆ ನೀವು ಸ್ಟೋರೇಜ್ ಮಾಡೋದಕ್ಕೆ ಹೆಚ್ಚಿನ ಸ್ಥಳವನ್ನು ಪಡೆಯಬಹುದು. ಬನ್ನಿ, ಸ್ಟೋರೇಜ್ ಜಾಗವನ್ನು ಹೆಚ್ಚಿಸುವ ಅನೇಕ ಉತ್ತಮ ವಿಧಾನಗಳ ಬಗ್ಗೆ ತಿಳಿಯೋಣ. ಎಲ್ಲಕ್ಕಿಂತ ಮೊದಲು ಅನವಶ್ಯಕ ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕಿ, ಆಗ ನಿಮಗೆ ಹೆಚ್ಚಿನ ಜಾಗ ಸಿಗುತ್ತೆ. ಇನ್ನು ಫರ್ನಿಚರ್ ಖರೀದಿಸುವಾಗ ಅದರಲ್ಲಿ ಕೆಲವು ವಸ್ತುಗಳನ್ನು ಇಡುವಂಥ ಫರ್ನಿಚರ್ಗಳನ್ನೇ ಖರೀದಿಸಿ. ಒಂದು ವೇಳೆ ಬಹುಪಯೋಗಿ ಫರ್ನಿಚರ್ ಅಂದ್ರೆ ಸೋಫಾ ಕಮ್ ಬೆಡ್ ಅಥವಾ ಕಾಫಿ ಟೇಬಲ್ ಒಳಗೆ ಸ್ಟೂಲ್ಗಳಿದ್ದರೆ ನಿಮಗೆ ಬಹಳ ಉಪಯುಕ್ತವಾಗಿರುತ್ತೆ. ಇನ್ನು ಮೆಟ್ಟಿಲುಗಳ ಕೆಳಗಿನ ಜಾಗವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. ಅಲ್ಲಿ ನೀವು ಕೆಲವು ಡ್ರಾಯರ್ಗಳನ್ನ ಮಾಡಿಸಿ ಮತ್ತು ಅದರಲ್ಲಿ ನೀವು ದಿನ ಬಳಸುವಂತ ವಸ್ತುಗಳನ್ನ ಇಡಬಹುದು. ನಿಮ್ಮ ಬೆಡ್ರೂಮ್ನಲ್ಲಿ ಬಹಳ ಹೆಚ್ಚಿನ ಎಳೆಯುವಂತಹ ವಿಭಾಗಗಳಿರುವ ಕಪಾಟುಗಳನ್ನು ಮಾಡಿಸಿ. ಅಲ್ಲಿ ನೀವು ದಿಂಬು, ಬೆಡ್ಶೀಟ್ ಮತ್ತು ಅನೇಕ ವಸ್ತುಗಳನ್ನ ಇಡಬಹುದು. ಹಾಗೆ ಮಲಗುವಂತ ಬೆಡ್ ಹೇಗಿರಬೇಕು ಅಂದ್ರೆ ಅದರಲ್ಲಿ ವಸ್ತುಗಳನ್ನು ಇಡಲು ಜಾಗವೂ ಸಹ ಇರಬೇಕು. ಕಿಚನ್ ಪ್ಲಾಟ್ಫಾರ್ಮ್ನ ಕೆಳಗೆ ವಸ್ತುಗಳನ್ನು ಇಡಲು ಕ್ಯಾಬಿನೆಟ್ ಡ್ರಾಯರ್ಸ್ನ ಮಾಡಿಸಿ. ಅಡುಗೆ ಪಾತ್ರೆಗಳನ್ನು ಇಡೋದಕ್ಕೆ ಡೈನಿಂಗ್ ಟೇಬಲ್ ಕೆಳಗೆ ಕೆಲವು ಡ್ರಾಯರ್ಗಳನ್ನ ಮಾಡಿಸಿ. ಹಾಗಾದ್ರೆ ಇದುವರೆಗೂ ನಾವು ನಿಮ್ಮ ಮನೆಯಲ್ಲಿ ಸ್ಟೋರೇಜ್ ಜಾಗವನ್ನು ಹೆಚ್ಚಿಸುವ ವಿಧಾನಗಳ ಬಗ್ಗೆ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯಮಾತು ಅಲ್ಟ್ರಾಟೆಕ್ನ ಜೊತೆ.